ಬಿಎಂಸಿಆರ್ಐ ಹಾಸ್ಟೆಲ್ನ ಶಾಕಿಂಗ್ ಸೀನ್ಸ್. ಇದು Republic Kannada ಮೆಗಾ ಇನ್ವೆಸ್ಟಿಗೇಷನ್. ನಾವು ಹೇಳ್ತೀವಿ ಹಾಸ್ಟೆಲ್ ಸ್ವಚ್ಛತೆಯ ಸತ್ಯವನ್ನ. ವೀಕ್ಷಕರೇ, ನಿಮಗೆ Bengaluru ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಸಂಶೋಧನಾ ಸಂಸ್ಥೆ ಬಿಎಂಸಿಆರ್ಐ ಮಹಿಳಾ ಹಾಸ್ಟೆಲ್ನ ಕಂಪ್ಲೀಟ್ ಸ್ಟೋರಿಯನ್ನ ನಾವಿಲ್ಲಿ ಹೇಳ್ತೀವಿ. ಈ ಹಾಸ್ಟೆಲ್ನಲ್ಲಿ ಆಗಿರುವ ಅವಾಂತರಗಳು ನಿಮಗೆ ಗೊತ್ತೇ ಇದೆ. ನಲವತ್ತೇಳು ವಿದ್ಯಾರ್ಥಿನಿಯರು ಏಕಾಏಕಿ ಅಸ್ವಸ್ಥರಾಗಿದ್ರು. ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಿದ್ದವರ ಪೈಕಿ ಇಬ್ಬರು ವಿದ್ಯಾರ್ಥಿನಿಯರಲ್ಲಿ cholera ಪತ್ತೆಯಾಗಿದೆ. ಈ ಕಾರಣದಿಂದಲೇ ನಾನು ಈ ಹಾಸ್ಟೆಲ್ ಒಳಗಡೆ ಹೇಗಿದೆ, ಜನರಿಗೆ ಅದರ ಸತ್ಯ ತಿಳಿಸಬೇಕು ಅಂತ ಪತ್ರಕರ್ತನ ಹಪಾಹಪಿಯೊಂದಿಗೆ ಈ ಹಾಸ್ಟೆಲ್ ಒಳಗೆ ಕಾಲಿಟ್ಟೆ. ಜನರಿಗೆ ಸತ್ಯ ತಿಳಿಸುವುದಷ್ಟೇ ನನ್ನ ಗುರಿ. ಈ ಜನಪರ ಕಾಳಜಿಯನ್ನ ಇಟ್ಟುಕೊಂಡು ನಾನು ಈ ಹಾಸ್ಟೆಲ್ ಒಳಗೆ ಕಾಲಿಟ್ಟೆ. ಅಲ್ಲಿ ನನಗೆ ನಿಜಕ್ಕೂ ಕಾದಿತ್ತು ಶಾಕ್. ಹಾಸ್ಟೆಲ್ ರೂಮ್ ಹೇಗಿದೆ ಗೊತ್ತಾ? ನಾನು ಸೀದಾ ಹೋಗಿದ್ದು ಬಿಎಂಸಿಆರ್ಐ ಹಾಸ್ಟೆಲ್ನ ರೂಮಿಗೆ. ಇಲ್ಲಿ ಇರೋದೆಲ್ಲ ಸ್ಟೂಡೆಂಟ್ಸ್. ನೋಡಿ ಹೇಗಿದೆ ನೋಡಿ, ಎಂತ ಹಾಸ್ಟೆಲ್ ನೋಡಿ. ಇಲ್ಲಿ ಆರೋಗ್ಯ ಹದಗೆಡದೆ ಇರಲು ಸಾಧ್ಯವೇ ಇಲ್ಲ. ವಿದ್ಯಾರ್ಥಿನಿಯರು ರಿಪಬ್ಲಿಕ್ ಕನ್ನಡಕ್ಕೆ ಹೇಳಿದ್ದೇನು? ನಂತರ ನಾನು ಹೋಗಿ ಇಲ್ಲಿನ ಕೆಲವು ಸ್ಟೂಡೆಂಟ್ಸ್ ಜೊತೆ ಮಾತನಾಡಿದೆ. ಇವರ ಐಡೆಂಟಿಟಿ ಸಿಗೋದು ಬೇಡ ಎನ್ನುವ ಕಾರಣಕ್ಕೆ ಅವರ ಹೆಸರು ಗುರುತು ಇಲ್ಲಿ ಹೇಳ್ತಾ ಇಲ್ಲ. ಅವರ ಧ್ವನಿಯಲ್ಲೇ ಕೇಳಿ ಇಲ್ಲಿ ಏನೆಲ್ಲ ಇದೆ ಏನಿಲ್ಲ ಅನ್ನೋದನ್ನ.
ಟೂ ಅವರ್ ಇದೆ ಅಂತಂದರೆ ಲೈಕ್ ಬೈ ಈವ್ನಿಂಗ್ ಅದು ಫುಲ್ ತಣ್ಣಿ ಆಗಿಬಿಡುತ್ತೆ.
ಹ್ಞೂ
ಈ ಫುಲ್ ಟೂ ಅವರ್ಸ್ ಡ್ಯೂರೇಷನ್ ಇದ್ದರೆ ಲಂಚಿಂದು, but one hour it's okay ಅಷ್ಟೇ. ನೆಕ್ಸ್ಟ್ ಒನ್ ಅವರಿಗೆ ಅಂತ ಹೇಳ್ತಾರೆ, ಮಾಡ್ತಿದ್ದೀವಿ ಮೆಸ್ ಕ್ಲೀನಿಂಗ್ ಎಲ್ಲ ಅಂತ.
ಕ್ಲೀನ್ನೆಸ್ ಮೇಂಟೈನ್ ಮಾಡ್ತಾರಾ
We are not sure ಅದು ರೆಗ್ಯುಲರಾಗಿ ಮಾಡ್ತಿದ್ದಾರೆ ಅಂತ.
ನಿಮಗೇನಾದರೂ ಅನ್ಕಂಫರ್ಟೇಬಲ್ ಫೀಲ್ ಆಗಿದೆನಾ ಫುಡ್ ತೊಗೊಳ್ಬೇಕಾದ್ರೆ?
ಮಾಡಿಲ್ಲ ಅನಿಸುತ್ತೆ ಫುಡ್ ಆ್ಯಸ್ ಅಂದರೆ ನನ್ನ ಬಟ್ ನನ್ನ ಫ್ರೆಂಡ್ಸೇ ಹೇಳಿದ್ದಾರೆ ಸ್ಟೋನ್ ಸಿಗುತ್ತೆ ಅಥವಾ ಲೈಕ್ ಏನಾದರೂ ಕಾಕ್ರೋಚಸ್ ಅದು ಇದು ಓಡಾಡ್ತಿರುತ್ತೆ ಸುತ್ತಮುತ್ತ ಅಂತ.
ಹ್ಞೂ ನೀವು ಕ್ಲೀನ್ಗೆ ಹೇಳಿದರೆ ಯಾವ ರೀತಿ ಹಾಸ್ಟೆಲಲ್ಲಿರೋರು ರೆಸ್ಪಾನ್ಸ್ ಮಾಡ್ತಾರಾ, ಮಾಡಲ್ವಾ?
ಅದೇ ಇದು ಹೌಸ್ ಕೀಪಿಂಗ್ ಆಂಟಿಗಳೇ ಲೈಕ್ ಫುಲ್ ಸ್ವಲ್ಪ ರೂಡ್ ರೂಡ್ ಅಂತಲ್ಲ, ಬಟ್ ಅದು ಇಗ್ನೋರೆಂಟ್ ಆಗಿರ್ತಾರೆ. They don't like respond very quickly ಆ ಥರ.
ಓಕೆ, ಈಗ ನಲವತ್ತೇಳು ಕೇಸೆಲ್ಲ ಬಂದಿದೆ ಅಂದರೆ ಎಲ್ಲರೂ ಅಸ್ತವ್ಯಸ್ತ ಆಗಿದ್ದಾರೆ, ಇಬ್ಬರಿಗೆ ಪಾಸಿಟಿವ್ cholera ಬಂದಿದೆ. ಸೊ ನೀವು ಇದೇ ಹಾಸ್ಟೆಲಲ್ಲಿ ಇದ್ದರೆ ಏನು ಅನಿಸುತ್ತೆ ಅಂತ?
ಅದೇ ಅಂದರೆ ಲೈಕ್ ಎಕ್ಸ್ಪೋಜರ್ ಅಂದರೆ ಎಲ್ರಿಗೂ ಆಗಿರುತ್ತೆ, ಅದು ನಮ್ಮ ಇಮ್ಯುನಿಟಿ ಮೇಲೆ ಹೋಗಿದೆ ಅನಿಸುತ್ತೆ. ಸೊ ಎಕ್ಸ್ಪೋಜರ್ ಎಲ್ರಿಗೂ ಆಗಿರಬೇಕು.
ಕುಡಿಯೋ ನೀರು ಫಿಲ್ಟರ್ ಆಗುತ್ತಾ? ಉತ್ತರವೇ ಇಲ್ಲ. ನಾನು ಮತ್ತೆ ಸೀದಾ ಬಂದಿದ್ದು ಇಲ್ಲಿರುವ ವಾಟರ್ ಫಿಲ್ಟರ್ ಹತ್ರ. ಮೊದಲು ಇಲ್ಲಿ ನೀರು ಫಿಲ್ಟರ್ ಆಗ್ತಿತ್ತಂತೆ, ಈಗ ಏನೂ ಇಲ್ಲ. ಕುಡಿಯುವ ನೀರು ಫಿಲ್ಟರ್ ಆಗಿ ಬರುತ್ತಾ ಅಂತ ಕೇಳಿದ್ರೆ ಹ್ಮ್ ಉತ್ತರವೇ ಇಲ್ಲ.
ಇದು ಕುಡಿಯೋ ನೀರಾ?
ಹೌದು ಮ್ಯಾಮ್.
ಫಿಲ್ಟ್ರ್ ಆಗುತ್ತಾ?
ಹೌದು ಮ್ಯಾಮ್, ಕೆಳಗೆ ಇಬ್ಬರಿದ್ದಾರೆ ಮ್ಯಾಮ್.
ಆದ್ರೂ ಬಿಟ್ಟಿದ್ದಾರೆ ಮ್ಯಾಮ್, ಮಾಸ್ಕ್ ಹಾಕ ಬಂದಿದ್ದಾರೆ ಮ್ಯಾಮ್ ಇವರು.
ಕುಡಿಯುವ ನೀರು ಫಿಲ್ಟರ್ ಆಗಿ ಬರುತ್ತಾ ಅಂತ ಕೇಳಿದ್ರೆ ಊಹೋ, ಉತ್ತರವೇ ಇಲ್ಲ. ಕುಡಿಯೋ ನೀರಿಗೆ ಫಿಲ್ಟರ್ ಇಲ್ವಾ ಮೇಡಮ್ ಅಂದ್ರೆ ಮೌನವೇ ಸಿಬ್ಬಂದಿಯ ಉತ್ತರವಾಗಿತ್ತು. ಇಂಥ ನೀರು ಕುಡಿದವರ ಕತೆ ಏನಾಗಬೇಡ ನೀವೇ ಊಹಿಸಿ. Republic Kannada ಎಂಟ್ರಿಗೆ ದಂಗಾದ ಸಿಬ್ಬಂದಿ. ಈ ದೃಶ್ಯ ನೋಡಿ, ನಾನು ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಕೊನೆಗೆ ಇಬ್ಬರು ಮಹಿಳಾ ಸಿಬ್ಬಂದಿ ನನ್ನ ಬಳಿ ಬಂದು ಆತಂಕವಾಗಿಯೇ ಹಾಸ್ಟೆಲ್ ಚಿತ್ರೀಕರಿಸದಂತೆ ಸೂಚಿಸ್ತಾರೆ. ಇಲ್ಲಿದೆ ನೋಡಿ ಅದರ ಸಂಪೂರ್ಣ ದೃಶ್ಯ.
ಮೇಡಮ್, ಯಾರು ಮೇಡಮ್ ನೀವು?
ರಿಪಬ್ಲಿಕ್ ಕನ್ನಡವನ್ನ ತಡೆಯುವ ಪ್ರಯತ್ನ. ನಾನು ಹೀಗೆಲ್ಲ ರೆಕಾರ್ಡ್ ಮಾಡ್ತಿರಬೇಕಾದ್ರೆ ಇತ್ತ ವಾಚ್ಮ್ಯಾನ್ ನೇರವಾಗಿ ಬಂದು ಹಾಸ್ಟೆಲ್ ರಿಯಾಲಿಟಿ ಚೆಕ್ ಮಾಡದಂತೆ ನನ್ನನ್ನ ತಡೀತಾರೆ. ಇನ್ನು ಮಹಿಳಾ ಸಿಬ್ಬಂದಿಯಂತೂ ನಮ್ಮನ್ನ ಕೈಯಿಂದ ತಡೆದು ನಿಲ್ಲಿಸುವ ಪ್ರಯತ್ನವನ್ನ ಮಾಡ್ತಾರೆ. ನೀವೇ ಹೇಳಿ, ಎಲ್ಲವೂ ಸರಿದ್ರೆ ಇವರಿಗೆ ಇಷ್ಟೊಂದು ಭಯ ಯಾಕೆ?
ಕೇಳಿದ್ಕೆ ನಾವು ನೀವು ಒಳಗಡೆ ನಾನು ಹಿಂಗೆ ಬಂದೆ, ನೀವು ನಿಮ್ಮ ಒಳಗಡೆ ಬರ್ಬೇಕಾದ್ರೆ.
ನೀವು ನಾನು ಕೇಳಿದ್ರ ಸ್ಟೂಡೆಂಟ್ ಅಂತ?
ಸರಿ, ಈಗ ಏನು ಮಾಡ್ತಾ ಇದ್ದೀರಾ?
ನಾನು ಏನು ಮಾಡ್ತಿಲ್ಲ.
ಅದೇ ವಿಡಿಯೋ ಮಾಡ್ತಾ ಇದ್ದಾರೆ, ಕೇಳಿದ್ರೆ ಯಾ- ಹೇಳ್ತಾನೆ ಇಲ್ಲ, ಅರ್ಥನೇ ಮಾಡ್ಕೊತಾ ಇಲ್ಲ ಅವರು.
ನೀವು ನೀವು ಚೀರಾಡಿದ್ರೆ ಮೇಡಮ್ ಸರಿ ಇರಲ್ಲ. ಹೇಳಿ ಸರ್, ನೀವು ಸ್ಟೂಡೆಂಟ್ ಅಂತ ಕೇಳಿದ್ರಾ? ಕೇಳಿದ್ರಾ?
ಫಸ್ಟ್ ಫ್ಲೋರ್ ಬಂದು ನೂರ ಹದಿನಾರು ಬಂದು
ಮೇಡಮ್ ಅವರೇ, ನೀವೇನಾರು ಮಾಡಿ, ಏನು ತಪ್ಪೇನು ತಪ್ಪೇನು ಕೇಳ್ಬಿಟ್ಟು ಮಾಡಿ ಅಲ್ಲಿ.
ಹಾಂ.
ಶೌಚಾಲಯ ಪರಿಶೀಲನೆ ಮಾಡ್ತೀವೆಂದ್ರೂ ಬಿಡದ ಸಿಬ್ಬಂದಿ. ಇನ್ನು ಶೌಚಾಲಯ ಪರಿಶೀಲನೆಗಂತೂ ಡೋರ್ ಕ್ಲೋಸ್ ಮಾಡಿ ಸಿಬ್ಬಂದಿ ಭಾರಿ ವಿರೋಧವನ್ನೇ ಹೊಡ್ಡುತ್ತಾರೆ. ನೋಡಿ ಆ ದೃಶ್ಯವನ್ನ ನೀವು ಒಮ್ಮೆ.
ಪರ್ಮಿಷನ್ ತಗೋ ಬನ್ನಿ ಮ್ಯಾಮ್. ಅಲ್ಲೇ ಮೀಡಿಯಾದವ್ರು ಬಿಟ್ಟಿದ್ದಾರೆ ಒಳಗಡೆ, ಏನ್ ಮಾಡ್ತಿದ್ದಾರೆ ಅವರು?
ಯಾಕೆ ವಾಶ್ರೂಮ್ ಯಾಕೆ ಕ್ಲೀನ್ ಇದಾವ ಇಲ್ವಾ?
ಅದಿರ್ಲಿ ಮ್ಯಾಮ್, ನೀವು ಬನ್ನಿ ಮ್ಯಾಮ್. ನೀವು ಅರ್ಥ ಮಾಡ್ಕೊಳ್ಳಿ ಮೇಡಮ್, ಅದಿರ್ಲಿ ಮ್ಯಾಮ್ ನೀವು.
ಬಿಡಿ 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 ಬಿಡಿ. ಏ ಮೇಡಮ್ ಬಿಡಿ, ಕ್ಲೀನ್ ಇದೇನಾ ಇಲ್ಲ ನೋಡ್ತೀನಿ.
ಅಲ್ಲ, ಅದ್ ನೀವು ಬರಂಗಿಲ್ಲ ಮ್ಯಾಮ್, ಪರ್ಮಿಷನ್ ತಗೋ ಬನ್ನಿ ಮ್ಯಾಮ್.
ಏ ನಿಮ್ಗೆ ಸೆಕ್ಯೂರಿಟಿ ಅವರೇ ಬಿಟ್ಟಿದ್ದಾರೆ ಬಿಡಿ. ಕ್ಲೀನ್ ಅವ್ರನ್ನ ಕೇಳಿ.
ಅದೇಂಗ್ ಬಿಟ್ರು ಮ್ಯಾಮ್ ನಿಮ್ಮನ್ನ? ನೀವು ಅವ್ನು ಕೇಳಿಲ್ಲ, ನೀವು ಬನ್ನಿ. ನೀವು ಹೆಂಗ್ ಬಂದ್ರಿ? ಫಸ್ಟ್ ಫ್ಲೋರ್ ನೀವು ಬನ್ನಿ.
ನೀವೀಗ ಡೋರ್ ತೆಗಿಲಿಲ್ಲ ಅಂದರೆ ಮೇಡಮ್ ಸರಿ ಇರಲ್ಲ. ವಾಶ್ರೂಮ್ ಹೆಂಗಿದಾವೆ ನಾನು ನೋಡ್ತೀನಿ.
ಅಲ್ಲ ಮ್ಯಾಮ್, ನೀವು ನೋಡಿ ಪರ್ಮಿಷನ್ ತಗೋ ಬನ್ನಿ. ನಾನು ಬರಬೇಡಿ ಅಂತ ಹೇಳ್ತಾ ಇಲ್ಲ ಮ್ಯಾಮ್, ಅರ್ಥ ಮಾಡ್ಕೊಳ್ಳಿ ಮ್ಯಾಮ್.
ನಿಮ್ಮಲ್ಲಿ ಬರಬೇಕಾದ್ರೆ ಯಾರು ಪರ್ಮಿಷನ್ ಕೇಳಿಲ್ಲ, ಪರ್ಮಿಷನ್ ತೊಗೊಂಡಿದ್ದೀರಾ ಅಂತ ಕೇಳಿಲ್ಲ.
ನಾವು ಅದಕ್ಕೋಸ್ಕರ ಬೆಳಗ್ಗೆಯಿಂದ ಬಂದು ಬಂದು ನೋಡ್ತಾ ಇದ್ವಿ, ಮತ್ತೆ ಸೆಕ್ಯೂರಿಟಿಗೆ ಹೇಳಿದ್ರೆ ಅವ್ರು ಅಲ್ಲೇ ಇರ್ಲಿ ಅಲ್ಲೇ ಇರ್ಲಿ ಅಂತ ಹೇಳ್ತಾ ಇದ್ರೆ.
ಕ್ಲೀನ್ ಇದ್ದರೆ ನೀವು ಯಾಕೆ ಹೆದರ್ಕೋತಿದ್ದೀರಾ? ನೀವು ಕ್ಲೀನ್ ಇಲ್ಲ ಅಂದರೆ ಯಾಕೆ ಹೆದರ್ಕೋತೀರಾ? ಯಾಕೆ ಹೆದರ್ಕೋತಿದ್ದೀರಾ?
ನಾವು ಮೇಡಮ್, ನನ್ಗೆ ಡೀನ್ ಸರ್ ಪರ್ಮಿಷನ್ ಬೇಕು.
ಡೀನ್ ಸರ್ ನಾಳೆ ಲೈವಲ್ಲೇ ಕೂಡ್ತಾರೆ, ತೆಗಿರಿ ಮೇಡಮ್.
ಪರ್ಮಿಷನ್ ಪರ್ಮಿಷನ್ ತಗೊಳ್ಳಿ ಮ್ಯಾಮ್ ನೀವು.
ವಾಶ್ರೂಮ್ ಹೆಂಗಿದೆ ನೋಡಕ್ ಬಿಡ್ತೀರಾ ಇಲ್ವಾ? ಡೀನ್ ಸರ್ನ ಇಲ್ಲೇ ಕರೆಸ್ಲಾ?
ನೀವು ಕೇಳಿ ಮ್ಯಾಮ್.
ಡೀನ್ ಸರ್ನ ಕರೆಸ್ಲಾ?
ಅಲ್ಲ, ಅವ್ರು ಪರ್ಮಿಷನ್ ತಗೊಂಡು ಬನ್ನಿ ಮ್ಯಾಮ್.
ಡೀನ್ ಸರ್ ಬರ್ತಾರೆ ಬಿಡಿ ನಾಳೆ.
ಅಲ್ಲ ಮ್ಯಾಮ್, ನೀವು ಅರ್ಥ ಮಾಡ್ಕೊತಾ ಇಲ್ಲ ನಾವು.
ನಾ ವಾಶ್ರೂಮ್ ನೋಡಿ ಹೋಗೋಳು ಮೇಡಮ್, ಕ್ಲೀನ್ ಇದೆನಾ ಇಲ್ವಾ ನಾನು ವಾಶ್ರೂಮ್ ನೋಡಿ ಹೋಗೋಳು.
ಅಲ್ಲ, ಅರ್ಥನೇ ಮಾಡ್ಕೊತಾ ಇಲ್ಲ ನೀವು ಹೇಳಿದ್ರೆ.
ನಾನೇ ಅರ್ಥ ಮಾಡ್ಕೊಳ್ಳೋದು ಹೇಳಿ?
ಅಲ್ಲ, ಪರ್ಮಿಷನ್ ತಗೊಂಡ್ ಬನ್ನಿ ಮ್ಯಾಮ್, ಬರಬೇಡಿ ಅಂತ ಹೇಳ್ತಾ ಇಲ್ಲ ಮ್ಯಾಮ್ ನಾನು.
ನೀವು ಯಾಕೆ ಹಿಂಗೆ ಮಾಡ್ತಿದ್ದೀರಾ? ನಂಗೆ ಗೊತ್ತೇ ಆಗ್ತಿಲ್ಲ ನೀವು ಹಿಂಗೆ ಮಾಡ್ತಿರೋದು.
ಫಸ್ಟ್ ಫ್ಲೋರ್ ಇದ್ದಾರೆ ಇವಾಗ. ಮೇಡಮ್ ಬಿಡಬೇಡಿ ಅಂತ ಹೇಳ್ತಿದ್ದಾರೆ. ಆ ಬಿಡಬೇಡಿ ಅಂತಾರೆ, ಇವ್ರು ನೋಡಿದ್ರೆ ಬಂದು.
ಸಿಕ್ಕ ಸಿಕ್ಕಲ್ಲೆಲ್ಲ ಕಸ, ಗಲೀಜು. ನಮ್ಮ ಕ್ಯಾಮ್ರಾದಲ್ಲಿ ಹಾಸ್ಟೆಲ್ನ ಮೂಲೆ ಮೂಲೆಯನ್ನು ಸೆರೆ ಹಿಡಿಯುವ ಕೆಲಸವನ್ನ ಮಾಡ್ತೇವೆ. ಆದ್ರೆ ಎಲ್ಲಿ ನೋಡಿದ್ರೂ ಗಲೀಜು, ಸಿಕ್ಕ ಸಿಕ್ಕಲ್ಲೆಲ್ಲ ಕಸ ಬಿಸಾಡಿರುವ ದೃಶ್ಯವೇ ಹೆಚ್ಚಾಗಿ ಕಾಣುತ್ತೆ. ವಿದ್ಯಾರ್ಥಿನಿಯರು ಹಾಸ್ಟೆಲ್ನಲ್ಲಿನ ಸಮಸ್ಯೆಗಳನ್ನ ಎಳೆ ಎಳೆಯಾಗಿ ನಮ್ಮ ಕ್ಯಾಮೆರಾ ಮುಂದೆ ಬಿಚ್ಚಿಟ್ಟಿದ್ದಾರೆ. ಒಟ್ಟಾರೆ ಹಾಸ್ಟೆಲ್ನ ಅವ್ಯವಸ್ಥೆಯು ಬಿಎಂಸಿಆರ್ಐ ಹಾಸ್ಟೆಲ್ನ ವಿದ್ಯಾರ್ಥಿಗಳಿಗೆ ಜೀವ ಕಂಟಕವಾಗಿ ಪರಿಣಮಿಸಿದೆ.
ಅವರೆಲ್ಲ ಕರೆಕ್ಟ್.
ಸ್ವಚ್ಛತೆ ಕಾಪಾಡಿದ್ದಿದ್ರೆ ಫಸ್ಟ್ ಆಫ್ ಆಲ್ ಅಲ್ಲಿ ಯಾರೇ ಹೋದ್ರು, ನಮ್ಮ ಸಿಬ್ಬಂದಿ ಅಲ್ಲ, ಯಾರೇ ಹೋದ್ರು ಕೂಡ ಧೈರ್ಯವಾಗಿ ಒಳಗ್ ಬಿಡ್ತಾ ಇದ್ರು.
ಹೌದು.
ಕ್ಲೀನ್ ಇದೆ, ಬನ್ನಿ ಚೆಕ್ ಮಾಡ್ಕೊಂಡು ಹೋಗಿ.
ಹ್ಮ್ ಹ್ಮ್
ರಂಜಿತ್, ಅದು ಯಾವುದೋ ಬೇರೆ ವಿದ್ಯಾರ್ಥಿಗಳು ಓದುವಂತಹ ಅಥವಾ ಅವ್ರು ಇರತಕ್ಕಂತ ಹಾಸ್ಟೆಲ್ ಅಲ್ಲ, ವೈದ್ಯಕೀಯ ವಿದ್ಯಾರ್ಥಿಗಳು, ಡಾಕ್ಟರ್ಗಳೇ ಆಲ್ಮೋಸ್ಟ್ ಅವ್ರು ಇರ್ತಕ್ಕಂತ ಹಾಸ್ಟೆಲ್ನ ಪರಿಸ್ಥಿತಿ ನೋಡಿ.
ಡಾಕ್ಟರ್ ಅವರು. ಹೌದು ಹೌದು ಹೌದು,
ಇದು ಕೇವಲ ಇದೊಂದು ಹಾಸ್ಟೆಲ್ ಅಂತಲ್ಲ, ಬಹುತೇಕ ನೀವು ಯಾವುದೇ ಹಾಸ್ಟೆಲ್ಗೆ ಹೋಗಿ, ಪ್ರೈವೇಟ್, ಗೌರ್ಮೆಂಟ್ ರನ್, ಬಹುತೇಕ ಹಾಸ್ಟೆಲ್ಗಳದ್ದು ಇದೇ ಪರಿಸ್ಥಿತಿ.
ನಿಜ.
ಅಲ್ಲಿ ಒಂದಷ್ಟು ರೆಸ್ಪಾನ್ಸಿಬಿಲಿಟೀಸ್ ಅಲ್ಲಿರುವ ಸ್ಟೂಡೆಂಟ್ಸ್ದು ಇರುತ್ತೆ, ಅಲ್ಲಿರುವ ಇರತಕ್ಕಂತ ಯುವತಿಯರದ್ದು ಇರುತ್ತೆ, ನಾವ್ ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ.
ಹೌದು,
ತಾವಿರ್ತಕ್ಕಂಥ ಜಾಗ ಪರಿಸರವನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋದು ಅವ್ರ ಜವಾಬ್ದಾರಿ ಕೂಡ ಹೌದು.
ಕರೆಕ್ಟ್.
ಬಟ್ ಹಾಗ ಆಗ್ತಿಲ್ಲ ಅಂದಾಗ ಹಾಸ್ಟೆಲ್ನ ವಾರ್ಡನ್ಗಳು, ಡೀನು ಇತ್ಯಾದಿ ಇತ್ಯಾದಿ ಸಾವಿರ ಸಾವಿರ ಲಕ್ಷ ಲಕ್ಷ ಸಂಬಳ ತಗೊಳ್ಳೋರು ಏನ್ ಮಾಡ್ತಿರ್ತಾರೆ ಅಂತ ಹೇಳಿ ಅಲ್ಲಿ ನೋಡಿ, ಅಲ್ಲಿ ಕಾಲಿಡ್ಲಿಕ್ಕೆ ಜಾಗ ಇಲ್ಲ, ಆ ಮಟ್ಟಿಗೆ ಗಲೀಜು, ಆ ಮಟ್ಟಿಗೆ ಆ ವಾಶ್ರೂಮ್ನ ಕತೆ, ಅಲ್ಲೇ ತಟ್ಟೆ ಲೋಟ ಎಲ್ಲ, cholera ಬರದಲ್ಲ ಇನ್ನೇನಾಗುತ್ತೆ.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನಿಜ.
ಅದರಲ್ಲೂ ಒಂದು ವೈದ್ಯಕೀಯ ಮಹಾಲಯ ಮಹಾವಿದ್ಯಾಲಯ, ಅದಕ್ಕೆ ಸಂಬಂಧಪಟ್ಟಂತ ಹಾಸ್ಟೆಲ್ ಇದು ಅಂತ ಹೇಳಕ್ ನಾಚಿಕೆ ಆಗ್ಬೇಕು. ಇಲ್ಲ ಅದನ್ನ ಚೆಕ್ ಮಾಡಕ್ ಹೋದ್ರೆ ದಬ್ಬಾಳಿಕೆ ಬೇರೆ, ನೀವು ಅವ್ರ ಅವ್ರ ಪರ್ಮಿಷನ್ ತಗೊಂಬನ್ನಿ, ಇವ್ರ ಪರ್ಮಿಷನ್ ತಗೊಂಬನ್ನಿ, ಫಸ್ಟ್ ಫ್ಲೋರಿಗೆ ಹೋಗೋವರೆಗೂ ಕೇಳೋರ್ ಗತಿ ಇಲ್ಲ. ಮೊಬೈಲ್ ಅಲ್ಲಿ ರೆಕಾರ್ಡ್ ಮಾಡ್ತಾ ಇರೋವರೆಗೂ ಯಾರು ಬಂದಿದ್ದಾರೆ ಒಳಗಡೆ ಅಂತ ಹೇಳಿ ತಿಳ್ಕೊಳ್ಳೋ. ಅದ್ರಲ್ಲಿ ಏನು ನಲವತ್ತಕ್ಕೂ ಅಧಿಕ ವಿದ್ಯಾರ್ಥಿನಿಯರು ಆಲ್ರೆಡಿ ಅಡ್ವರ್ಟ್ ಆಗಿ ಹಾಸ್ಪಿಟಲ್ ಆಗಿದ್ದಾರೆ, ಹಾಸ್ಪಿಟಲೈಸ್.
ಹೌದು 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 ಹೌದು.
ಅಂತ ಸಂದರ್ಭದಲ್ಲೂ ಕೂಡ ಹಾಸ್ಟೆಲ್ ಒಳಗಡೆ ಯಾರು ಬೇಕಾದ್ರೂ ಅವ್ರು ಹೋಗ್ಬೋದು, ಮೊಬೈಲ್ ಇಟ್ಕೊಂಡು ಚಿತ್ರೀಕರಣ ಮಾಡ್ಬೋದು ಅಂದ್ರೆ ಇನ್ ಎಷ್ಟರ ಮಟ್ಟಿಗೆ ಸೆಕ್ಯೂರಿಟಿ ಇದೆ.
ಹ್ಮ್
ಆರೋಗ್ಯದ್ದು ಒಂದು ನಿರ್ಲಕ್ಷ್ಯ, ಆರೋಗ್ಯದ ವಿಚಾರದಲ್ಲಿ, ಸ್ವಚ್ಛತಾ ವಿಚಾರದಲ್ಲಿ ಬ್ರಹ್ಮಾಂಡ ನಿರ್ಲಕ್ಷ್ಯ, ಅದು ಒಂದ್ ಕಡೆ. ಸೆಕ್ಯೂರಿಟಿ ಆಂಗಲ್ ಅಲ್ಲಿ ಕೂಡ ಇನ್ನೆಷ್ಟರ ಮಟ್ಟಿಗೆ ಸೇಫ್ಟಿ ಇದೆ ಅಲ್ಲಿ.
ಸೇಫ್ ವಿದ್ಯಾರ್ಥಿನಿಯರ ಸೇಫ್ಟಿ ವಿಚಾರದಲ್ಲಿ ಎಸ್ ಡೆಫಿನೆಟ್ಲಿ ಮೇಡಮ್.
ಸವಿತಾ ನಮ್ಮ ಪ್ರತಿನಿಧಿ ಈ ಒಂದು ರಿಯಾಲಿಟಿ ಚೆಕ್ ಅನ್ನ ಮಾಡಿದ್ರು. We are really proud of you. ಧೈರ್ಯವಾಗಿ ಅಲ್ಲಿ ಹೋದ್ರಿ, ಅಲ್ಲಿರ್ತಕ್ಕಂಥ ಕರ್ಮಕಾಂಡವನ್ನ ಜನರ ಮುಂದೆ, ಅಧಿಕಾರಿಗಳ ಮುಂದಿಡೋ ಪ್ರಯತ್ನ ಮಾಡಿದ್ರಿ. ನಲವತ್ತಕ್ಕೂ ಅಧಿಕ ವಿದ್ಯಾರ್ಥಿನಿಯರು ಬೇಗ ಗುಣಮುಖರಾಗ್ಲಿ. ಇನ್ನು ಮುಂದೆ ಈ ಹಾಸ್ಟೆಲ್ಗೆ ಬರಬೇಕು ಅಂತ ಯೋಚನೆ ಮಾಡೋರ್ಗೆ ಇದನ್ನೆಲ್ಲ ಕರ್ಮಕಾಂಡಗಳು ಗೊತ್ತಾಗ್ಲಿ, ಪೋಷಕರು ನೋಡ್ಲಿ, ಇದೆಲ್ಲ ಫೀಸ್ ಕೊಡ್ತಾರಲ್ಲ ಅವಾಗ ಪ್ರಶ್ನೆ ಮಾಡ್ಲಿ ಇದನ್ನೆಲ್ಲ, ಈ ರೀತಿಯ ಅವ್ಯವಸ್ಥೆ ಇದೆ ಅಂತ ಹೇಳಿ. ನೀವೇ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ದೀಪ್ತಿ ನೇರ ಸಂಪರ್ಕದಲ್ಲಿದ್ದಾರೆ. ದೀಪ್ತಿ, Republic Kannada ರಿಯಾಲಿಟಿ ಚೆಕ್ ನಲ್ಲಿ ಆ ಒಂದು ಹಾಸ್ಟೆಲ್ ನಲ್ಲಿ ಇರ್ತಕ್ಕಂತ ಅವ್ಯವಸ್ಥೆ ಎಳೆ ಎಳೆಯಾಗಿ ನಾವು ಬಿಚ್ಚಿಟ್ಟಿದೀವಿ. ಸರಿ ಆಗ್ಬಿಡ್ಲಿ ಅನ್ನೋದು ನಮ್ಮ ಆಶಯ, ಬಟ್ ಸರಿ ಮಾಡೋದಷ್ಟು ಈಸಿನಾ? ಸ್ವಚ್ಛತೆ, ಸೆಕ್ಯೂರಿಟಿ ಒಂದ ಎರಡ ಲೋಪದೋಷ ಇರೋದಲ್ಲಿ ಅಂತ.
ಆ, ಸ್ಮಿತಾ ರಂಗನಾಥ್, Bengaluru ವೈದ್ಯಕೀಯ ಕಾಲೇಜಿನಲ್ಲಿ ಅವ್ಯವಸ್ಥೆ ಆಗರವಾಗಿದೆ. ಯಾವುದು ಕೂಡ ಕ್ಲೀನ್ ಇಲ್ಲ, ಬಾತ್ರೂಮ್ನಲ್ಲಿ ನೀರು ಕಟ್ ನಿಂತಿದೆ, ಕುಡಿಯುವಂತಹ ನೀರು ಕೂಡ ಆ, ಕೊಳಕಾಗಿದೆ ಅನ್ನೋ ಒಂದು ಪ್ರಶ್ನೆಯನ್ನ ಎತ್ತಂತಹ ಸಂದರ್ಭದಲ್ಲಿ ಈ ಕಾಲೇಜಿನ ಡೀನ್ ಡಾಕ್ಟರ್ ರಮೇಶ್ ಕೃಷ್ಣ ಅವರು ಹೇಳಿದ್ರು, ಇದು ಹಳೆ ಫೋಟೋ, ಒಂದ್ ವರ್ಷದ ಹಿಂದೆ ಆಗಿರುವಂತದ್ದು, ತುಂಬಾ ವೈರಲ್ ಆಗಿದೆ, ನಾನು ಇತ್ತೀಚೆಗೆ ತುಂಬಾನೇ ಪರಿಶೀಲನೆಗೆ ಹೋಗಿದ್ದೀನಿ, ಏನೂ ಇಲ್ಲ, ತುಂಬಾನೇ ಕ್ಲಿಯರ್ ಆಗಿದೆ ಅಂತ. ಆದ್ರೆ ನಮ್ಗೆ ಒಂದು ಕ್ವೆಶನ್ ಇತ್ತು, ನಿಜಕ್ಕೂ ಡೀನ್ ಹೇಳುವಂತದ್ದು ಆ ಸತ್ಯವಾಗಿದೆಯಾ? ಆ ಒಂದ್ ವರ್ಷದ ಹಿಂದೆ ಹಳೆ ಫೋಟೋನ ಯಾಕೆ ಇವಾಗ ವೈರಲ್ ಆಗ್ತಾ ಇದೆ? ವಿದ್ಯಾರ್ಥಿಗಳು ಈ ಫೋಟೋವನ್ನು ಹಿಡ್ಕೊಂಡು ಯಾಕೆ ಇದ್ ಮಾಡ್ತಾ ಇದ್ದಾರೆ? ಜೊತೆಗೆ ಮತ್ತೊಂದ್ ಕಡೆ ನಲ್ವತ್ತ ಏಳು ವಿದ್ಯಾರ್ಥಿನಿಯರು ಇದ್ದಕ್ಕಿದ್ದಂಗೆ ಈ ರೀತಿಯಾಗಿ ಹೆಲ್ತ್ ಅಪ್ಸೆಟ್ ಆಗಿ ಅದರಲ್ಲಿ ಇಬ್ಬರಿಗೆ cholera ಕನ್ಫರ್ಮ್ ಆಗಿದೆ. ಏನ್ ಆಗ್ತಾ ಇದೆ ಅನ್ನೋದನ್ನ ಕೂತ್ಕೊಂಡು ಮಾತಾಡುವಂತಹ ಸಂದರ್ಭದಲ್ಲಿ ಇಲ್ಲ, ಇದೊಂದು ರಿಯಾಲಿಟಿ ಚೆಕ್ ನ ಮಾಡ್ಲೇಬೇಕಾಗುತ್ತೆ, ವಾಸ್ತವ ಪರಿಸ್ಥಿತಿ ಒಳಗೇನಿದೆ ಅನ್ನೋದನ್ನ ನೋಡ್ಬೇಕಾಗುತ್ತೆ ಅನ್ನೋದನ್ನ ಆ, ವಿಚಾರ ಬಂತು. ಹೀಗಾಗಿ ನಮ್ಮ ಟೀಮ್ ಇಲ್ಲಿಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಖುದ್ದು ವಿದ್ಯಾರ್ಥಿನಿಯ ರೀತಿಯಲ್ಲಿ ಒಳಗೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಕರ್ಮಕಾಂಡವನ್ನ ಬಯಲಿಗೆ ಇಟ್ಟಿದ್ದಾರೆ. ಅಂದ್ರೆ ಡೀನ್ ಹೇಳುವಂತದ್ದು ಹಳೆ ಒಂದು ವರ್ಷದ ಹಳೆ ವೈರಲ್ ಫೋಟೋ ಅಂತ, ಆದ್ರೆ ವಾಸ್ತವದಲ್ಲಿ ಇನ್ನೂ ಕೂಡ ಹಾಗೆ ಇದೆ. ಅಲ್ಲೆಲ್ಲಾ ರೀತಿಯ ಕೆಟ್ಟ ಪರಿಸ್ಥಿತಿ, ವಾಶ್ರೂಮ್ ಸರಿ ಇಲ್ಲ, ವಿದ್ಯಾರ್ಥಿನಿ ವಿದ್ಯಾರ್ಥಿನಿಯರು ತಂಗುವಂತಹ ರೂಮ್ಗಳು ಸರಿ ಇಲ್ಲ, ಕಿಚನ್ ಅಂತೂ ಕೇಳೋದೇ ಬೇಡ. ಫಸ್ಟ್ ಫ್ಲೋರಿಗೆ ಅವ್ರನ್ನ ತಡೆದ್ರು ಗೊತ್ತಾಯ್ತು ಇವರು ರಿಪಬ್ಲಿಕ್ ಕನ್ನಡದವರು ಅಂತ ಹೇಳಿ ಅವ್ರನ್ನ ಹೊರ ಕರುವ ಕರ್ಕೊಂಡ್ಬರುವಂತಹ ಸಾಧ್ಯತೆ ಇತ್ತು. ಆದ್ರೆ ಮತ್ತೊಂದ್ ಕಡೆ ಆ ಏನು ಡೀನ್ ಹೇಳಿರುವಂತಹ ಮಾತು ಕೂಡ ಸುಳ್ಳಾಗಿದೆ ಅನ್ನೋದನ್ನ ಬಟಾ ಬಯಲು ಮಾಡೋದ್ರಲ್ಲಿ republic kannada ಇವತ್ತು ಗೆಲುವನ್ನ ಸಾಧಿಸಿದೆ. ಇನ್ನು ಉನ್ನತ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ, ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಕೂಡ ಭೇಟಿ ಕೊಟ್ಟಿದ್ದಾರೆ. ನಿನ್ನೆ ನಮ್ಗೆಲ್ಲೋ ಒಂದ್ ಕಡೆ ಆತಂಕ ಇತ್ತು, ಡೀನ್ ಅವರು ಹೇಳಿರೋ ಪ್ರಕಾರ ಇವರು ಕೂಡ ಅವ್ರ ಜೊತೆ ಶಾಮೀಲಾಗಿ ಇಲ್ಲ ಎಲ್ಲನೂ ಕರೆಕ್ಟ್ ಆಗಿದೆ, ಇವಾಗ ವಿದ್ಯಾರ್ಥಿಗಳು ಸ್ಟೇಬಲ್ ಆಗಿದ್ದಾರೆ, ನಥಿಂಗ್ ಟು ವರಿ ಅಂತ ಹೇಳ್ತಾರೆ ಅಂತ. ಆದ್ರೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಇಲ್ಲ, ಏನೂ ಸರಿ ಇಲ್ಲ, ವಿದ್ಯಾರ್ಥಿಗಳನ್ನ ಜೊತೆ ನಾನೇ ಮಾತಾಡಿದ್ದೀನಿ, ಸಾಕಷ್ಟು ಪ್ರಾಬ್ಲಮ್ಸ್ ಗಳ ಬಗ್ಗೆ ಹೇಳಿದ್ದಾರೆ ಅಂತ. ಜೊತೆಗೆ ಉನ್ನತ ಶಿಕ್ಷಣ ಇಲಾಖೆಯ ಅಧಿಕಾರಿ ಆ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಬಂದಿದ್ರು, ಅವರು ಹೇಳಿದ್ರು ಇಲ್ಲ ತುಂಬಾನೇ ಕೆಟ್ಟದಾಗಿದೆ ಪರಿಸ್ಥಿತಿ, ಸೊ ಸರಿ ಮಾಡೋದಕ್ಕೆ ಹೇಳಿದೀವಿ, ಜೊತೆಗೆ ಸ್ಯಾಂಪಲ್ಗಳನ್ನ ಏನೆಲ್ಲ ಫುಡ್ ಸ್ಯಾಂಪಲ್ಗಳಿದೆ ಅದು ಎಷ್ಟು ಕಳಪೆ ಇದೆ, ನೀರ್ ಯಾವ ರೀತಿ ಇದೆ, ಅದರದ್ದೆಲ್ಲ ಸ್ಯಾಂಪಲ್ ಟೆಸ್ಟ್ ನ ಕೊಟ್ಟಿದ್ದೀವಿ ಅಂತ ಹೇಳಿ. ಸೊ ಎರಡು ಇಲಾಖೆಗಳು ಎಚ್ಚೆತ್ಕೊಂಡಂತಹ ಹಿನ್ನೆಲೆಯಲ್ಲಿ ಇದೀಗ ವಿಕ್ಟೋರಿಯಾ ಆಸ್ಪತ್ರೆ ಕೂಡ ಎಚ್ಚೆತ್ಕೊಂಡು ಆ ಅಡಿಗೆ ಮನೆಯನ್ನ ಸೀಸ್ ಮಾಡಿದೆ, ಇಲ್ಲಿರುವಂತಹ ವಾರ್ಡನ್ನ ಸಸ್ಪೆಂಡ್ ಮಾಡಿದೆ, ಜೊತೆಗೆ ಹೊಸ ಅಡಿಗೆ ಭಟ್ಟನನ್ನ ನೇಮಕ ಮಾಡಬೇಕು ಅಂತನೂ ಕೂಡ ಈ ರೀತಿಯ ಕ್ರಮಗಳಿಗೆ ಮುಂದಾಗಿದೆ. ಎಲ್ಲೊಂದ್ ಕಡೆ ಹಾಸ್ಟೆಲ್ ಅವ್ಯವಸ್ಥೆಯಿಂದ ಇರುತ್ತೆ ನಮಗೆ ಗೊತ್ತಿದೆ, ಆದ್ರೆ ವೈದ್ಯಕೀಯ ವಿದ್ಯಾರ್ಥಿಗಳು ಓದುವಂಥದ್ದು, ಇವರೆಲ್ಲ ಜನಸಾಮಾನ್ಯರ ಆರೋಗ್ಯವನ್ನ ಕಾಪಾಡಿಕೊಂಡು ಅವರಿಗೆ ಟ್ರೀಟ್ಮೆಂಟ್ ಕೊಡುವಂತವ್ರೆ ಇವತ್ತು ಹಾಸಿಗೆ ಹಿಡ್ದಿದ್ದಾರೆ ಅಂತ ಹೇಳಿದ್ರೆ ಇದ್ರಕ್ಕಿಂತ ದೊಡ್ಡ ದುರಂತ ಏನಿದೆ ಅಂತ ನಾವಿಲ್ಲಿ ಪ್ರಶ್ನೆ ಹಾಕೊಳ್ಬೇಕಾಗುತ್ತೆ ಸ್ಮಿತಾ.
ರೈಟ್, ಧನ್ಯವಾದ ದೀಪ್ತಿ ಮಾಹಿತಿಗಾಗಿ. ಹಾಗೆ ಅಲ್ಲಿನ ಪರಿಸ್ಥಿತಿ ಸುಧಾರಿಸಲಿ ಅನ್ನೋದು ನಮ್ಮ.